ಕ್ರಿಸ್ತ ಯೇಸುವಿನಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಮತ್ತೊಂದು ಸಾರಿ ದೇವರ ವಾಕ್ಯವನ್ನು ಆಲಿಸಲು ನಜರೇತಿನ ಯೇಸು ಕ್ರಿಸ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಲ್ಲಿವರೆಗೆ ನೀವು ಕೇಳಿದಂಥ ಕೆಲವು ದೇವರ ವಾಕ್ಯ ಸಂದೇಶಗಳು ಪವಿತ್ರ ಜೀವಿತಕ್ಕೆ ಸಹಕಾರಿಯಾಗುವಂತೆ ತಿಳಿಯಪಡಿಸಿದ್ದೇನೆ. ಪ್ರಿಯರೇ, ಅದರ ಕುರಿತು ನಾವು ಕೆಲವು ಮಾಡುವ ವಿಡಿಯೋಗಳನ್ನು ನೀವು ನೋಡಿದ್ದೀರಿ, ಅದಕ್ಕಾಗಿ ವಂದಿಸುತ್ತೇನೆ. ಈ ದಿನ ಪ್ರಿಯರೇ, ಲೋಕ ಇಚ್ಛೆಗಳು ಎಂಬ ಅಂಶ ದೇವರ ವಾಕ್ಯ ಭಾಗದಿಂದ ನೋಡೋಣ. ಅಂಶ ಲೋಕ ಇಚ್ಛೆ ಇದೇ ಆಗಿದೆ ಪ್ರಿಯರೇ. ಲೋಕಾಧಿಕಾರಿಯಾದ ಸೈತಾನನ ಒಂದು ದೊಡ್ಡ ಆಯುಧ, ವಿಸ್ತಾರವಾದಂಥ ಮೀನುಗಳನ್ನು ಹಿಡಿಯುವಂಥ ದೊಡ್ಡ ಗಾಳ, ಬಲೆಯು ಲೋಕ ಇಚ್ಛೆಗಳೆನ್ನುವಂಥದ್ದು. Praise the Lord. ಇದಕ್ಕೆ ಸ್ಥಳ ಕೊಟ್ಟಿದ್ದರಿಂದ ಪರಿಶುದ್ಧ ಜನ ಅನೇಕರು ದಾರಿ ತಪ್ಪಿ ಬಿದ್ದು ಪತನವಾಗಿದ್ದಾರೆ. ನಕ್ಷತ್ರಗಳಂತೆ ಪ್ರಕಾಶಿಸಿದಂಥ ಬಲವಾದ ದೇವಸೇವಕರು ಲೋಕ ಇಚ್ಛೆಗಳಿಂದಾಗಿ ಇಂದು ದೇವ ಕರೆಯನ್ನು, ಏರ್ಪಾಟನ್ನು ಮರೆತು ಹೋಗಿದ್ದಾರೆ. ಪ್ರಿಯರೇ, ಕಣ್ಣಿನಾಶೆ, ಶರೀರದಾಸೆ, ಜೀವದ ಡಂಬ ಎನ್ನುವಂಥ ಈ ಮೂರು ಸೈತಾನ ಆಯುಧಗಳಲ್ಲಿ ಸೋತು ಹೋಗಿದ್ದಾರೆ. ನಾವು ಸೋತು ಹೋಗಬಾರ್ದಂತ ದೇವರ ವಾಕ್ಯ ಹೇಳ್ತಿದ್ದೆ ಪ್ರಿಯರೇ. ದೇವರ ಮಗುವೇ, ಲೋಕ ಇಚ್ಛೆಗಳಿಗೆ ಸ್ಥಳ ಕೊಡುವುದು ಲೋಕ ಮಾಲಿನ್ಯದಿಂದ ತಪ್ಪಿಸಿಕೊಳ್ಳಬೇಕು. ದೇವರ ವಾಕ್ಯ ಹೀಗೆ ಹೇಳುತ್ತಿದೆ, ಈ ಲೋಕವನ್ನಾಗಲಿ ಲೋಕದಲ್ಲಿ ಇರುವಂಥವುಗಳನ್ನಾಗಲಿ ಪ್ರೀತಿಸಬೇಡಿರಿ ಎಂದು. ಯಾವನಾದರೂ ಲೋಕವನ್ನು ಪ್ರೀತಿಸುವುದಾದರೆ ತಂದೆಯ ಮೇಲೆ ಅವನಿಗೆ ಪ್ರೀತಿ ಇಲ್ಲ ಎಂದು. ಲೋಕದಲ್ಲಿರುವುದೆಲ್ಲವೂ ಶರೀರದಾಶೆ, ಕಣ್ಣಿನ ಆಶೆ, ಜೀವದ ಬದುಕು ಬಾಳಿನ ಡಂಬ ಎನ್ನುವಂಥದ್ದು. ಇವು ತಂದೆ ದೇವರಿಂದ ಹುಟ್ಟದೆ ಲೋಕದಿಂದಲೇ ಹುಟ್ಟಿದಂಥವುಗಳಾಗಿವೆ ಎಂದು ವಾಕ್ಯ ಹೇಳುತ್ತಿದೆ. ಲೋಕ ಅದರ ಆಸೆಯು ಗತಿಸಿ ಹೋಗುತ್ತದೆ, ಆದರೆ ದೇವರ ಚಿತ್ತವನ್ನು ನೆರವೇರಿಸುವವನು ಚಿರಂಜೀವಿಯಾಗಿ ಜೀವಿಸುವನು ಎಂದು ವಾಕ್ಯ ಹೇಳುತ್ತಿದೆ. ಯೋಹಾನನ 1ನೇ ಪತ್ರಿಕೆ 2ನೇ ಅಧ್ಯಾಯ 15ನೇ ವಾಕ್ಯದಿಂದ 17ನೇ ವಾಕ್ಯದವರೆಗೆ. ತಂದೆಯ ದೇವರೆದುರು ಪವಿತ್ರವಾದಂಥ ನಿಷ್ಕಳಂಕವಾದಂಥ ಭಕ್ತಿ ಯಾವುದೆಂದರೆ ಪ್ರಪಂಚದ ದೋಷವು ತನಗೆ ಹತ್ತಿಕೊಳ್ಳದಂತೆ ನೋಡಿಕೊಂಡಿರುವಂಥದ್ದೇ. ಹೀಗೆ ಅಪೊಸ್ತಲನಾದ ಯಾಕೋಬನು ತನ್ನ ಪತ್ರಿಕೆ 1ನೇ ಅಧ್ಯಾಯ 27ನೇ ವಾಕ್ಯದಲ್ಲಿ ಬರೆದಿದ್ದಾನೆ. ಇಂದು ಲೋಕ ಮಾಲಿನ್ಯಗಳು ಪ್ರವಾಹದಂತೆ ಬರುತ್ತಿವೆ. ಸಿನಿಮಾಗಳು, ಸೀರಿಯಲ್ಸ್, ಅಸಹ್ಯವಾದ ಹಾಡುಗಳು, ವೇಷಧಾರಣೆ, ಮಾತುಗಳ ಮೂಲಕ ಮಾಲಿನ್ಯ, ಇವು ಮನುಷ್ಯ ಹೃದಯವನ್ನು ಹಾಳು ಮಾಡುತ್ತಿವೆ. ದೇವರ ಮಗುವೇ, ಯೇಸು ಕ್ರಿಸ್ತನ ವಿಷಯವಾದ ಅನುಭವ ಜ್ಞಾನದಿಂದಾಗಿ ಈ ಲೋಕ ಮಾಲಿನ್ಯಗಳನ್ನು ತಪ್ಪಿಸಿಕೊ. ಪೇತ್ರನ 2ನೇ ಪತ್ರಿಕೆ 2ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತಿದೆ ಪ್ರಿಯರೇ, ತಪ್ಪಿಸಿಕೊಳ್ಳಬೇಕೆಂದು.
ಹಾಗೂ ಮಹೋನ್ನತನಾದ ದೇವರ ಆಶ್ರಯದಲ್ಲಿ ಮರೆಯಾಗಿ ಜೀವಿಸು ಎಂದು. ನೇತ್ರ ಕಣ್ಣಿನೊಂದಿಗೆ ನಿಬಂಧನೆ ಮಾಡಿಕೊಂಡು ಕಾಪಾಡಿಕೊಳ್ಳಬೇಕು ಯೇಸುವಿನ ನಾಮದಲ್ಲಿ. ಒಬ್ಬ ಸಂಸೋನ ಎಂಬಂಥ ದೊಡ್ಡ ನ್ಯಾಯಾಧಿಪತಿ, ಬಲವುಳ್ಳಂಥ ಮನುಷ್ಯ, ದೇವರಿಂದಲೇ ಏರ್ಪಡಿಸಲ್ಪಟ್ಟಂಥ ಸೇವಕ. ಆತನ ಜನನವನ್ನು ಕುರಿತು ದೇವರು ಮುಂಚಿತವಾಗಿ ತಿಳಿಯಪಡಿಸಿದ್ದನು. ಸಂಸೋನನು ಯುವಕನಾಗಿದ್ದಾಗ ದೇವರ ಶಕ್ತಿ, ಆತ್ಮ ಆತನ ಮೇಲೆ ಇಳಿದು ಬರುತ್ತಿತ್ತು. ಆಗ ಆತನು ಅಪರಿಮಿತವಾದ ಬಲವನ್ನು ಹೊಂದಿದನು. ಒಂದು ಕತ್ತೆ ದವಡೆಯ ಹಸಿ ದವಡೆಯ ಎಲುಬಿನಿಂದ 1000 ಜನ ಶತ್ರು ಸೈನ್ಯ ಫಿಲಿಷ್ಟಿಯರನ್ನು ಸಾಯಿಸಿದನು ಪ್ರಿಯರೇ. ಗಾಜಾ ಪಟ್ಟಣದ ಬಾಗಿಲುಗಳನ್ನು ಕಿತ್ತುಕೊಂಡು ತನ್ನ ಭುಜದ ಮೇಲೆ ಹಾಕಿಕೊಂಡು ಬೆಟ್ಟದ ತುತ್ತಿ ತುದಿಯ ಮೇಲೆ ಒಯ್ದಿಟ್ಟನೆಂದು ನೋಡುತ್ತೇವೆ. ಅಷ್ಟು ಬಲವಂತ. 300 ನರಿಗಳನ್ನು ಹಿಡಿದು ಬೆಂಕಿ ದೀಪಗಳನ್ನು ತರಿಸಿ ನರಿಗಳ ಬಾಲಕ್ಕೆ ಬಾಲಕ್ಕೆ ಕಟ್ಟಿ, ಎರಡು ಬಾಲಗಳ ನಡುವೆ ಒಂದೊಂದು ಬೆಂಕಿ ದೀಪಗಳನ್ನು ಕಟ್ಟಿ ಆ ನರಿಗಳನ್ನು ಓಡಿಸುವುದರ ಮೂಲಕ ಫಿಲಿಷ್ಟಿಯರ ಶತ್ರು ಸೈನ್ಯದವರ ಗೋಧಿಯ ಬೆಳೆ, ಒಲಿವು ತೋಟಗಳು, ಅನೇಕ ಬೆಳೆಗಳನ್ನು ಬೆಂಕಿ ಹಚ್ಚಿದನು. ಯಾರು ಕೂಡ ಆತನಿಗೆ ಎದುರಿಸಲಾರದು ಹೋದರೆಂದು ನೋಡುತ್ತೇವೆ. ಅಂಥ ನ್ಯಾಯಾಧಿಪತಿಗೆ ಒಂದೇ ಒಂದು ಬಲಹೀನತೆ ಇತ್ತು. ಅದೇನೆಂದರೆ ಆಶಾ ನಿಗ್ರಹ, ಸೆಲ್ಫ್ ಕಂಟ್ರೋಲ್ ಇಲ್ಲದಿರುವಂಥದ್ದು. ನೇತ್ರದ ಮೇಲೆ ಆತನಿಗೆ ಜಯವಿಲ್ಲ. ವೇಶ್ಯೆಯರೊಂದಿಗೆ ಹೋಗಿ ತನಗಿರುವಂಥ ಪರಿಶುದ್ಧಾತ್ಮನ ಅಭಿಷೇಕ, ಅಧಿಕಾರ, ಬಲವನ್ನೆಲ್ಲ ಕಳೆದುಕೊಂಡರೆಂದು ನೋಡುತ್ತೇವೆ. ಸಂಸೋನನ ಕಣ್ಣುಗಳನ್ನು ಶತ್ರುಗಳು ಕಿತ್ತು ಹಾಕಿದರು, ಕಬ್ಬಿಣದ ಸರಪಳಿಗಳಿಂದ ಬಂಧಿಸಿದರು. ಹಾಗೂ ಜೈಲಿನಲ್ಲಿ ಒಂದು ಹಿಟ್ಟು ಬೀಸುವುದಕ್ಕೆ ಕೆಲಸಕ್ಕೆ ಇಟ್ಟರು ದೇವರ ಸೇವಕನನ್ನು ಕಣ್ಣು ಕಿತ್ತಿ. Praise the Lord. ಲೋಕಾಧಿಕಾರಿ ಆತನನ್ನು ಜಯಿಸುತ್ತಾನೆಂದು ಸಂಸೋನನು ಯಾವತ್ತೂ ಊಹಿಸಿದ್ದಿಲ್ಲ. ಯಥಾವಿಧಿಯಾಗಿ ಎದ್ದು ಶತ್ರು ಸೈನ್ಯವನ್ನು ಸೋಲಿಸಬಲ್ಲೆನೆಂದು ನೆನೆಸಿದ್ದನು. ಆದರೆ ಎಷ್ಟೋ ಪರಿತಾಪ, ಆತನಲ್ಲಿರುವಂಥ ಲೋಕಿಚ್ಛೆಗಳು ಆತನಿಗೆ ಅಪಜಯವನ್ನು ತಂದಿತ್ತು ಪ್ರಿಯರೇ. ಇದರಿಂದಾಗಿ ಲೋಕಾಧಿಕಾರಿಗೆ ಎಷ್ಟೋ ಆನಂದ. ದೇವರ ಮಗುವೇ, ಪರಿಶುದ್ಧಾತ್ಮ ನಿನ್ನಲ್ಲಿ ಆತ್ಮಫಲವಾದ ಆಶಾ ನಿಗ್ರಹ, ಸ್ವನಿಯಂತ್ರಣವನ್ನು ತರುತ್ತಿದ್ದಾನೆ. 9 ಆತ್ಮಫಲಗಳೊಳಗೆ ಆಶಾ ನಿಗ್ರಹ ಕೂಡ ಒಂದು, ಅಂದರೆ ಕ್ಷಮೆ ದಮೆ ಎನ್ನುವಂಥದ್ದು, ಸ್ವನಿಯಂತ್ರಣ ಮರೆಯಬಾರದು. ಇದು ಗಲಾತ್ಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 23ನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರಿಯರೇ. ಪಂದ್ಯದಲ್ಲಿ ಹೋರಾಡುವಂಥವರು ಎಲ್ಲ ವಿಷಯಗಳಲ್ಲಿ ಮಿತವಾಗಿರುತ್ತಾರೆ. 1 ಕೊರಿಂಥ 1ನೇ ಅಧ್ಯಾಯ 20ನೇ ವಾಕ್ಯದಲ್ಲಿ ನೋಡ್ತೇವೆ ಪ್ರಿಯರೇ. ಕ್ಷಯವಾಗುವ ಕಿರೀಟ ಹೊಂದುವುದಕ್ಕೆ ಎಷ್ಟೋ ಆಶಾ ನಿಗ್ರಹದೊಂದಿಗೆ ಪಂದ್ಯದಲ್ಲಿ ಲೋಕ ಜನರು ಓಡುತ್ತಾರೆ. ಆದರೆ ತಮ್ಮನ್ನು ಸಿದ್ಧಪಡಿಸಿಕೊಳ್ತಾರೆ ಈ ರೀತಿ. ಆದರೆ ನಾವಾದರೂ ಅಕ್ಷಯ ಕಿರೀಟಕ್ಕಾಗಿ ಹೊಂದುವುದಕ್ಕಾಗಿ ನಾವು ಇನ್ನೂ ಎಷ್ಟೋ ಆಶಾ ನಿಗ್ರಹದಿಂದ, ಸೆಲ್ಫ್ ಕಂಟ್ರೋಲ್ನಿಂದ ಉಳ್ಳವರಾಗಿ ಇರಬೇಕೆಂದು ದೇವರ ವಾಕ್ಯ ಹೇಳುತ್ತಿದೆ. Praise the Lord. ಅಪೊಸ್ತಲನಾದ ಪೌಲನು ಆಶಾ ನಿಗ್ರಹದ ಕುರಿತು ಬೋಧನೆ ಮಾಡಿದ್ದಾನೆ ಪ್ರಿಯರೇ. ಅಪೊಸ್ತಲ ಕಾರ್ಯಗಳು 24ನೇ ಅಧ್ಯಾಯ 25ನೇ ವಾಕ್ಯ. ಆತನು ತೀತನಿಗೆ ಬರೆದ ಪತ್ರಿಕೆಯಲ್ಲಿ ಆಶಾ ನಿಗ್ರಹದ ಕುರಿತು ಬೋಧಿಸಿದ್ದಾನೆ. ಆಶಾ ನಿಗ್ರಹವುಳ್ಳವರಾಗಿರಬೇಕೆಂದು ಎಚ್ಚರಿಸಿದ್ದಾನೆ. ಲೋಪವುಳ್ಳವುಗಳನ್ನು ತಿದ್ದಿಕೊಳ್ಳಬೇಕೆಂದು ಎಚ್ಚರಿಸಿದ್ದಾನೆ ತನ್ನ ಪತ್ರಿಕೆ 1ನೇ ಅಧ್ಯಾಯ 8ನೇ ವಾಕ್ಯದಲ್ಲಿ ತಿಮೋತನಿಗೆ. ಆಶಾ ನಿಗ್ರಹ ಕುರಿತು ಪೇತ್ರ ಪತ್ರಿಕೆಯಲ್ಲಿ ಒತ್ತಿ ಬರೆಯುವುದನ್ನು ನೋಡುತ್ತೇವೆ. ಪೇತ್ರನ 2ನೇ ಪತ್ರಿಕೆ 1ನೇ ಅಧ್ಯಾಯ 6ನೇ ವಾಕ್ಯದಲ್ಲಿ ಪ್ರಿಯರೇ, ಜ್ಞಾನವನ್ನು, ಜ್ಞಾನಕ್ಕೆ ದಮೆಯನ್ನು ಅಂದರೆ ಸೆಲ್ಫ್ ಕಂಟ್ರೋಲ್, ದಮೆಗೆ ತಾಳ್ಮೆಯನ್ನು ಕೂಡಿಸಿರಿ ಎಂದು ಹೇಳುತ್ತಿದ್ದಾನೆ. ಒಬ್ಬ ವಯಸ್ಸಾದ ವ್ಯಕ್ತಿಯನ್ನು ನೋಡಿದ್ದೇನೆ ಪ್ರಿಯರೇ. ಆತನು ಹುಚ್ಚು ನಾಯಿಯಂತೆ ಇಚ್ಛೆಗಳನ್ನು ನೆರವೇರಿಸಿಕೊಳ್ಳುವುದಕ್ಕೆ ಓಡುತ್ತಿದ್ದನು ಜೀವನದಲ್ಲಿ. ಆತನು ಕುತ್ತಿಗೆ ನರಗಳು ಕೂಡ ಬಿಗಿಯಾಗಿ ಹಿಡಿದು ಹಿಡಿದು ಎಳೆಯುತ್ತಿದ್ದವು. ಶರೀರ ಬಲಹೀನವಾಗಿದ್ದರೂ ಕೂಡ ಆತನಲ್ಲಿರುವಂಥ ಲೋಕ ಇಚ್ಛೆಗಳು ಸತ್ತಿರಲಿಲ್ಲ. ಕುಟುಂಬ ಜೀವಿತದಲ್ಲಿ ಹೆಂಡತಿಯನ್ನು ಬಿಟ್ಟು ಬಿಟ್ಟು ಹೊರಗೆ ಬಿದ್ದಂಥ ಆತನು ತನ್ನ ಇಚ್ಛೆಗಳನ್ನು ನೆರವೇರಿಸಿಕೊಳ್ಳುವುದಕ್ಕೆ ತನ್ನ ಶರೀರವನ್ನು ಮಾರಿಕೊಂಡಂಥ ಆತನಾಗಿದ್ದನು. ಇಚ್ಛೆಗಳು ಯಾವತ್ತೂ ಮನುಷ್ಯನನ್ನು ತೃಪ್ತಿಪಡಿಸಲಾರವು ದೇವರ ಮಕ್ಕಳೇ. ಅದು ಅಗಾಧ ನರಕದ ಆಳ ಸ್ಥಳವಂಥದ್ದು, ಗುಂಡಿಯಂಥದ್ದು. ಇವತ್ತು ಆತನು ಆದರಣೆ ಇಲ್ಲದೆ, ಅನಾಥನಾಗಿ, ಕುಟುಂಬವಿಲ್ಲದೆ ಮಾರ್ಕೆಟ್ನಲ್ಲಿ ತಿರುಗಾಡುತ್ತಿದ್ದಾನೆ ಅನಾಥನಾಗಿ. ಇದು ಎಷ್ಟು ಪರಿತಾಪ ಕಾರ್ಯ ಪ್ರಿಯರೇ ಆತನ ಜೀವನದಲ್ಲಿ. ದೇವರ ಮಗುವೇ, ಲೋಕಾಧಿಕಾರಿಯಾದ ಸೈತಾನನು ನಿನ್ನನ್ನು ಭೇಟಿಯಾಗುವುದಕ್ಕೆ ಬಂದಾಗ ನಿನ್ನೊಳಗೆ ಇಚ್ಛೆಗಳು ನಿವಾಸಿಸಿರುವುದಾದರೆ ನಿನ್ನನ್ನು ತಪ್ಪದೆ ನರಕದೊಳಗೆ ಎಳ್ಕೊಂಡು ಹೋಗಲು ಸಮರ್ಥನಾಗಿದ್ದಾನೆ. ಇಚ್ಛೆಗಳನ್ನು ಅಲ್ಪವಾಗಿ ಎಂದು ಎಣಿಸಬೇಡ ದೇವರ ಮಗುವೇ. ತಪ್ಪೊಂದು ತಿಳಿದಾಗ ಅಶ್ರದ್ಧೆ ವಹಿಸಬೇಡ. ಒಬ್ಬ ಸ್ತ್ರೀಯನ್ನು ಮೋಹದ ದೃಷ್ಟಿಯಿಂದ ನೋಡಿದವನು ಆಗಲೇ ತನ್ನ ಹೃದಯದಲ್ಲಿ ಆಕೆಯೊಂದಿಗೆ ವ್ಯಭಿಚಾರ ಮಾಡಿದವನೇ ಆಗುತ್ತಾನೆ ಎಂದು ಯೇಸು ಹೇಳಿದ್ದಾನೆ. ನಿನ್ನ ಬಲಗಣ್ಣು ನಿನ್ನ ಪಾಪಕ್ಕೆ ಸಿಕ್ಕಿಸುವುದು ಕಾರಣ ಆದರೆ ಅದನ್ನು ಕಿತ್ತು ಬಿಸಾಡು ನಿನ್ನ ಬಳಿಯಿಂದ. ನಿನ್ನ ದೇಹವೆಲ್ಲ ನರಕದೊಳಗೆ ಬೀಳುವುದಕ್ಕಿಂತ ನಿನ್ನ ಅವಯವಗಳಲ್ಲಿ ಒಂದು ನಾಶವಾಗುವುದು ನಿನಗೆ ಹಿತಕರ ಎಂದು ಪ್ರಭು ಯೇಸು ಹೇಳಿದ್ದಾನೆ. ಅಷ್ಟೇ ಅಲ್ಲ, ನಿನ್ನ ಬಲಗೈ ನಿನ್ನಲ್ಲಿ ಪಾಪಕ್ಕೆ ಸಿಕ್ಕಿಸುವುದಾದರೆ ಅದನ್ನು ಕಡಿದು ನಿನ್ನ ಬಳಿಯಿಂದ ತೆಗೆದುಹಾಕು. ನಿನ್ನ ದೇಹವೆಲ್ಲ ನರಕದೊಳಗೆ ಬೀಳುವುದಕ್ಕಿಂತ ನಿನ್ನ ಕಣ್ಣು, ಕೈ, ಕಾಲುಗಳಲ್ಲಿ ಒಂದು ನಾಶವಾಗುವುದು ನಿನಗೆ ಪ್ರಯೋಜನ ಎಂದು ಯೇಸು ಪ್ರಭು ಹೇಳುತ್ತಿದ್ದಾರೆ. ಮತ್ತಾಯನ ಸುವಾರ್ತೆ, ಪ್ರೈಸ್ the lord. ಮತ್ತಾಯನ ಸುವಾರ್ತೆಯಲ್ಲಿ ನೋಡ್ತೇವೆ ಪ್ರಿಯರೇ. Hallelujah, praise the Lord. Matthew chapter 5 verse 28 to 30. ನೀನು, praise the Lord, hallelujah, hallelujah, hallelujah. ಹೌದು ಪ್ರಿಯರೇ, ನೋಡ್ತೇವೆ ನಾವು Matthew chapter 5 verse 28 to 30ಯಲ್ಲಿ ನೋಡ್ತೇವೆ. ನೀನು ಇತರರನ್ನು ಇಚ್ಛಿಸುವುದು ಮಾತ್ರವೇ ಅಲ್ಲ, ಇತರರು ಕೂಡ ನಿನ್ನನ್ನು ಇಚ್ಛಿಸದಂತೆ ನೋಡಿಕೊಳ್ಳಬೇಕು ಪ್ರಿಯರೇ. ಅವಸರ ಏನು ಪ್ರಿಯರೇ? ನೀನು ಇತರರನ್ನು ಇಚ್ಛಿಸುವುದು ಮಾತ್ರವೇ ಅಲ್ಲ, ಇತರರು ಕೂಡ ನಿನ್ನನ್ನು ಇಚ್ಛಿಸದಂತೆ ನೋಡಿಕೊಂಡಿರುವುದು ಅವಸರ. ಇತರರು ನಿನ್ನನ್ನು ಕೋರಿಕೊಳ್ಳುವಂತೆ ಅಸಹ್ಯವಾದ ಬಟ್ಟೆಗಳನ್ನು ಧರಿಸಬಾರದು. ನಿನ್ನ ಶರೀರ ಮೇಲೆ ಕಾಣುವಂತೆ ಬಟ್ಟೆಗಳನ್ನು ಧರಿಸಬೇಡ. ಅವರ ಆಸೆ ಇಚ್ಛೆಗಳನ್ನು ಎಬ್ಬಿಸಬೇಡ ಜನರದ್ದು. ಕ್ರಿಸ್ತ ಸಂಬಂಧಿಗಳಾದ ನೀವು ನಾವು ಶರೀರವನ್ನು ಅದರ ಇಚ್ಛೆಗಳೊಂದಿಗೆ ದುರಾಶೆಗಳೊಂದಿಗೆ ಶಿಲುಬೆಗೆ ಜಡಿದವರಾಗಿರಬೇಕು ಪ್ರಿಯರೇ. ಹೀಗೆ ಗಲಾತ್ಯರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯ 24ನೇ ವಾಕ್ಯದಲ್ಲಿ ಪೌಲ ಹೇಳುತ್ತಿದ್ದಾನೆ. Galatians chapter 5 verse 22. Praise the Lord. ಆದರೆ ಪ್ರತಿಯೊಬ್ಬನು ತನ್ನಲ್ಲಿರುವಂಥ ಆಶಾಪಾಶದಿಂದಾಗಿ ಎಳೆಯಲ್ಪಟ್ಟವನಾಗಿ ಮರಳುಗೊಂಡವನಾಗಿ ಪ್ರೇರೇಪಿಸಲ್ಪಡುತ್ತಾನೆ. ಆಮೇಲೆ ಆಶೆಯು ಬಸುರಾಗಿ ಪಾಪವನ್ನು ಏರುತ್ತದೆ. ಪಾಪವು ತುಂಬ ಬೆಳೆದು ಮರಣವನ್ನು ಅಡೆಯುತ್ತದೆ. ಹೀಗೆ ಯಾಕೋಬನಾದ ಅಪೊಸ್ತಲ ಯಾಕೋಬನು ತನ್ನ ಪತ್ರಿಕೆ 1ನೇ ಅಧ್ಯಾಯ 15ನೇ ವಾಕ್ಯದಲ್ಲಿ ಹೇಳುತ್ತಾನೆ ಪ್ರಿಯರೇ. Praise the Lord. ಎಚ್ಚರಿಸ್ತಿದ್ದಾನೆ ಹೀಗೆ ಅಪೊಸ್ತಲ ಯಾಕೋಬನು. ದೇವರ ಮಗುವೇ, ಪರಿಶುದ್ಧ ಗ್ರಂಥದೊಳಗೆ ಹೇಳಲ್ಪಟ್ಟಂಥ ಬಹಳ ವಿಧವಾದ ಜ್ಞಾನವನ್ನು, ಇಚ್ಛೆಗಳನ್ನು ನಿನ್ನ ದೃಷ್ಟಿಗೆ ತಂದುಕೋ, ಅವುಗಳನ್ನು ದೂರವಾಗಿರು. ಆ ಬಹಳ ವಿಧವಾದ ಇಚ್ಛೆಗಳನ್ನು ಪರಿಶುದ್ಧ ಗ್ರಂಥದಲ್ಲಿ ನೋಡುವುದಾದರೆ ವಿಮೋಚನ ಕಾಂಡ 20ನೇ ಅಧ್ಯಾಯ 17ನೇ ವಾಕ್ಯ, ನಿನ್ನ ನೆರೆಯವನ ಮನೆಯನ್ನು ಆಶಿಸಬಾರದು ಎನ್ನುವಂಥದ್ದು ಪ್ರಿಯರೇ. ನಿನ್ನ ನೆರೆಯವನ ಹೆಂಡತಿಯನ್ನು ಆಶಿಸಬಾರದು. ಧರ್ಮೋಪದೇಶ ಕಾಂಡ 5ನೇ ಅಧ್ಯಾಯ 21ನೇ ವಾಕ್ಯ. ಹಾಗೂ ಆಹಾರವನ್ನು ಆಶಿಸಬಾರದು. ಕೀರ್ತನೆಗಳ ಗ್ರಂಥ, ನೆರೆಯವನ ಆಹಾರ ಆಶಿಸಬಾರದು. ಕೀರ್ತನೆಗಳ ಗ್ರಂಥ 78ನೇ ಅಧ್ಯಾಯ 18ನೇ ವಾಕ್ಯ. ಹಾಗೂ ನೆರೆಯವರ ಭೂಮಿಗಳನ್ನು ಆಶಿಸಬಾರದು.
ಮೀಕ ಪ್ರವಾದಿಯ ಗ್ರಂಥ 2ನೇ ಅಧ್ಯಾಯ 2ನೇ ವಾಕ್ಯ, ಕಾಮಾಭಿಲಾಷೆ ಇರಬಾರದು. ಥೆಸಲೋನಿಕ ಪತ್ರಿಕೆ 1ನೇ ಪತ್ರಿಕೆ 4ನೇ ಅಧ್ಯಾಯ 4ನೇ ವಾಕ್ಯ, ದುರ್ಲಾಭವನ್ನು ಆಶಿಸುವವರಾಗಿ ಇರಬಾರದು. 1ನೇ ತಿಮೋತಿ 3ನೇ ಅಧ್ಯಾಯ 8ನೇ ವಾಕ್ಯ, ಐಶ್ವರ್ಯವನ್ನು ಆಶಿಸಬಾರದು. 1ನೇ ತಿಮೋತಿ 6ನೇ ಅಧ್ಯಾಯ 9ನೇ ವಾಕ್ಯ, ಯವನೇಚ್ಛೆಗಳಿಂದ ಓಡಿ ಹೋಗಬೇಕು. ತಿಮೋತಿನ 2ನೇ ಪತ್ರಿಕೆ 2ನೇ ಅಧ್ಯಾಯ 22ನೇ ವಾಕ್ಯ, ಇಹಲೋಕ ಸಂಬಂಧವಾದ ದುರಾಶೆಗಳನ್ನು ವಿಸರ್ಜಿಸಬೇಕು. ತೀತನ ಪತ್ರಿಕೆ 2ನೇ ಅಧ್ಯಾಯ 12ನೇ ವಾಕ್ಯ. ಹೀಗೆ ಪ್ರಿಯರೇ, ಅನೇಕ ಥರವಾದ ಇಚ್ಛೆಗಳು ಜಯಿಸುವುದಕ್ಕೆ ದೇವರು ನಮಗೆ ನೀಡಿರುವಂಥ ಆಯುಧ ಉಪವಾಸ ಎನ್ನುವಂಥ ಆಯುಧ, ವಿಶ್ವಾಸದ ಆಯುಧ, ದೇವರ ವಾಕ್ಯ ಎಂಬ ಆಯುಧ ಪ್ರಿಯರೇ, ನಂಬಿಕೆ ಎಂಬ ಆಯುಧ. ದೇವರ ವಾಕ್ಯಗಳನ್ನು ಓದಿ ಪ್ರಾರ್ಥಿಸುತ್ತಿರುವಾಗ ಇಚ್ಛೆಗಳಿಂದ ನಾವು ತೊಲಗಿ ಹೋಗುತ್ತೇವೆ, ಇಚ್ಛೆಗಳು ನಮ್ಮಿಂದ ತೊಲಗಿ ಹೋಗುತ್ತವೆ. ಹಾಗೂ ಪರಿಶುದ್ಧರ ಸಹವಾಸದಲ್ಲಿ ನಾವು ನಿಂತಿರುವಾಗ ಪರಿಶುದ್ಧಾತ್ಮನಿಂದ ತುಂಬಿ ಸತ್ಯದಿಂದ ದೇವರನ್ನು ಸ್ತುತಿಸಿ ಆರಾಧಿಸಿ ಸಂತೋಷಿಸಿದಾಗ ನಾವು ಜಯಶೀಲರಾಗಿ ಲೋಕದಲ್ಲಿ ನಿಲ್ಲುತ್ತೇವೆ ಎನ್ನುವಂಥದ್ದು. ದೇವರ ಪ್ರಿಯ ಮಗುವೆ, ನಿನ್ನೊಳಗೆ ಇಚ್ಛೆಗಳು ನಿಂತಿವೆ ಅಂದರೆ ಲೋಕಾಧಿಕಾರಿಯಾದ ಸೈತಾನ ನಿನ್ನನ್ನು ಕಂಟ್ರೋಲ್ ಮಾಡುತ್ತಿದ್ದಾನೆಂದು ಅರ್ಥ. ಲೋಕ ಇಚ್ಛೆಗಳು ಯಾವತ್ತೂ ಬಿಟ್ಟು ಬಿಡಬೇಕು ಎಲ್ಲವನ್ನು ಪ್ರಿಯರೇ. ನೀನು ಪ್ರವೇಶಿಸಲು ಹೋಗುವಂಥ ಪರಲೋಕದೊಳಗೆ, ಸ್ವರ್ಗದೊಳಗೆ ಇಚ್ಛೆಗಳು ಇಲ್ಲ ಎನ್ನುವಂಥ ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಬೇಕು. ಪರಲೋಕ ರಾಜ್ಯವನ್ನು ಸ್ವತಂತ್ರಿಸಿಕೊಳ್ಳುವುದರ ನಿಮಿತ್ತ, ನೀನು ಪಾತ್ರನಾಗಿ ಕಾಣಿಸಿಕೊಳ್ಳುವ ನಿಮಿತ್ತ ಈವಾಗಲೇ ಇಚ್ಛೆಗಳನ್ನು ನೀನು ಹಠದಿಂದ, ಒಂದು ಛಲದಿಂದ ತೀರ್ಮಾನ ಮಾಡಿ ದೂರ ಮಾಡಿಕೊಳ್ಳಬೇಕು. ಅವುಗಳ ಮೇಲೆ ಜಯ ಸಾಧಿಸಬೇಕು. ಪರಿಶುದ್ಧಾತ್ಮನ ಅಭಿಷೇಕ ದೇವರಿಂದ ಯೇಸುನಾಮದಲ್ಲಿ ಹೊಂದಿ ಜಯ ಸಾಧಿಸು. ಪರಿಶುದ್ಧಾತ್ಮನ ಸಹಾಯದಿಂದ ದೈಹಿಕ ದುರಭ್ಯಾಸಗಳನ್ನು ಸುಟ್ಟು ಹಾಕಿರಿ ಎಂದು ರೋಮ ಪತ್ರಿಕೆಯಲ್ಲಿ ಹೇಳಿದೆ ಪ್ರಿಯರೇ. ನಿತ್ಯವೂ ಪವಿತ್ರಾತ್ಮ ಸಹಾಯ ಕೇಳಿ ದೇಹದ ದುರಿಚ್ಛೆಗಳನ್ನು ಸುಟ್ಟು ಹಾಕಿರಿ ಪ್ರಾರ್ಥನೆಯಲ್ಲಿ. ಆಗ ಮಾತ್ರ ಪವಿತ್ರಾತ್ಮನ ಮೂಲಕ ದೇವರ ಶಾಂತಿ, ಸಮಾಧಾನ, ಶಕ್ತಿ, ಗೆಳೆತನ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಗುವುದನ್ನು ನಿಮ್ಮ ಜೀವಿತದಲ್ಲಿ ನೋಡುತ್ತೀರಿ ಪ್ರಿಯರೇ. ಹಾಲೆಲೂಯ. ಪಾಪವು ಕೊಡುವ ಸಂಬಳ ಮರಣ, ಆದರೆ ದೇವರ ಉಚಿತಾರ್ಥ ವರ ನಮ್ಮ ಪ್ರಭು ಕ್ರಿಸ್ತ ಯೇಸುವಿನಲ್ಲಿರುವ ನಿತ್ಯ ಜೀವ ಎನ್ನುವಂಥದ್ದು. ಹೀಗೆ ಪ್ರಿಯರೇ, ನಾವು ಪಾಪದಿಂದ ಬಿಡುಗಡೆ ಹೊಂದಿ ದೇವರ ಪವಿತ್ರಾತ್ಮ ಸಹಾಯದಿಂದ ಪಾಪದಿಂದ ಬಿಡುಗಡೆ ಹೊಂದಿ ದೇವರಿಗೆ ದಾಸರಾಗಿ ಪರಿಶುದ್ಧರಾಗುವುದೇ ನಮಗೆ ಪ್ರತಿಫಲ ಪ್ರಿಯರೇ. ಕಡೆಗೆ ದೊರೆಯುವಂಥದ್ದು ನಿತ್ಯ ಜೀವ ಎನ್ನುವಂಥದ್ದು. ರೋಮ ಪತ್ರಿಕೆ 6ನೇ ಅಧ್ಯಾಯ 22ನೇ ವಾಕ್ಯದಲ್ಲಿ ಪ್ರಿಯರೇ. ಈಗಲಾದರೂ ಪ್ರಿಯರೇ, ನಮ್ಮನ್ನು ವಶ ಮಾಡಿಕೊಂಡಿದ್ದ ಧರ್ಮಶಾಸ್ತ್ರದ ಪಾಲಿಗೆ ನಾವು ಸಾಯಬೇಕು.
ಆ ಧರ್ಮಶಾಸ್ತ್ರದಿಂದ ವಿಮುಕ್ತರಾಗಬೇಕು. ಹೀಗಿರಲಾಗಿ ಶಾಸ್ತ್ರದ ಹೊರಗಣ ಅರ್ಥದ ಹಳೆ ರೀತಿಯಲ್ಲಿ ನಾವು ಪ್ರಭುವನ್ನು ಸೇವಿಸಬಾರದು. ಪವಿತ್ರ ಆತ್ಮ ಪ್ರೇರಿತರಾಗಿ ಹೊಸ ರೀತಿಯಲ್ಲಿ ಆತನನ್ನು ಸೇವಿಸಬೇಕೆಂದು ದೇವರ ವಾಕ್ಯ ಹೇಳುತ್ತಿದೆ. ಹೀಗಿರುವುದರಿಂದ ದೇವರ ಮಕ್ಕಳೇ, ಸಾಯತಕ್ಕ ನಿಮ್ಮ ಶರೀರಗಳ ಮೇಲೆ ಪಾಪವನ್ನು ಆಳಗೊಳಿಸಬೇಡಿರಿ. ನೀವು ದೇಹದ ದುರಭ್ಯಾಸಗಳು ಒಳಪಡಬೇಡ್ರಿ. ಅಷ್ಟೇ ಮಾತ್ರವಲ್ಲ, ನಿಮ್ಮ ಅಂಗಗಳನ್ನು ಪಾಪಕ್ಕೆ ಒಪ್ಪಿಸಬೇಡಿರಿ, ದುಷ್ಟತನವನ್ನು ನಡೆಸುವ ಅಂಗಗಳಾಗಿ ಮಾಡಬೇಡ್ರಿ ಎಂದು ವಾಕ್ಯ ಹೇಳುತ್ತಿದೆ. ಆದರೆ ಸತ್ತವರೊಳಗಿಂದ ಜೀವಂತರಾಗಿ ಎದ್ದವರಂತೆ ನಿಮ್ಮನ್ನೇ ದೇವರಿಗೆ ಒಪ್ಪಿಸಿಕೊಡಿರಿ. ನಿಮ್ಮ ಅಂಗಗಳನ್ನು ನೀತಿ ಕೃತ್ಯಗಳಾಗಿ ನಡೆಸುವ ಸಾಧನಗಳನ್ನಾಗಿ ದೇವರಿಗೆ ಸಜೀವವಾಗಿ ಸಮರ್ಪಿಸಿ ಪ್ರಿಯರೇ. Praise the Lord. ಹೀಗೆ ದೇವರ ಮುಂದೆ ಜೀವಿಸುವುದಾದರೆ ಯೇಸು ಕ್ರಿಸ್ತನ ದೇವರು ಹೇಳಿದಂತೆ ನಾವು ಒಬ್ಬ ಅನೋಕನಂತೆ ದೇವರೊಂದಿಗೆ ಅನ್ಯೋನ್ಯತವಾಗಿರುತ್ತೇವೆ. ಎಲಿಯನಂತೆ ರೋಷವುಳ್ಳ ಜೀವಿತವನ್ನು ದೇವರ ಸೇವೆ ಮಾಡುತ್ತೇವೆ. ಮರಣವಿಲ್ಲದೆ ಸ್ವರ್ಗಕ್ಕೆ ಮಹಾಶಕ್ತಿಯಿಂದ ಇಬ್ಬರು ಕೊಂಡೊಯ್ಯಲ್ಪಟ್ಟಂತೆ ಕೊಂಡೊಯ್ಯಲ್ಪಡಲು ಸಾಧ್ಯ, ದೇವರಿಗೆ ಸಾಧ್ಯ ಪ್ರಿಯರೇ. ಇಹಲೋಕಾಧಿಕಾರಿ ಬರುತ್ತಿದ್ದಾನೆ, ನನ್ನೊಂದಿಗೆ ಅವನಿಗೆ ಯಾವ ಸಂಬಂಧವೇನೂ ಇಲ್ಲ ಎನ್ನುವಂಥ ಹೇಳಬಲ್ಲಂಥ ಒಂದು ತೀರ್ಮಾನವನ್ನು ಹಿಂದೆ ಮಾಡಿಕೊ ಪ್ರಿಯರೇ. ಪ್ರಭು ನಿನಗೆ ಜಯ ಜೀವಿತವನ್ನು ಅನುಗ್ರಹಿಸಲಿ. ಆಮೇನ್. ಪ್ರಿಯ ದೇವರ ಮಗುವೆ, ಇಲ್ಲಿಯವರೆಗೆ ಲೋಕ ಇಚ್ಛೆಗಳೆಂಬ ಅಂಶದಿಂದ ಕೆಲವು ದೇವರ ವಾಕ್ಯ ಭಾಗದಿಂದ ಕೇಳಿದೆವು. ದಯವಿಟ್ಟು ಮತ್ತೊಂದು ಆವರ್ತಿ ಪವಿತ್ರಾತ್ಮನ ಸಹಾಯದಿಂದ ಪ್ರಾರ್ಥನಾ ರೂಪವಾಗಿ ನೋಡಿರಿ, ಕೇಳಿರಿ. ಲೋಕ ಇಚ್ಛೆಗಳಿಂದ ಹೊರಗಡೆ ಬರಲು ಪ್ರಯತ್ನ ಮಾಡಿರಿ ಪ್ರಿಯರೇ. ಸೈತಾನನ ಅಸ್ತ್ರವಾಗಿದೆ ಅದು. ನಮ್ಮಲ್ಲಿ ಜೀವಿಸುವುದು ನಾವಲ್ಲ, ಕ್ರಿಸ್ತ ಯೇಸುವೇ ಜೀವಿಸುತ್ತಾನೆ ಎನ್ನುವಂಥ ಜೀವಿತಕ್ಕೆ ನಾವು ಹೋಗಬೇಕು ಪ್ರಿಯರೇ. ಆಗ ಮಾತ್ರ ನಾವು ನರಕದ ಹಾದಿಯಿಂದ ತಪ್ಪಿಸಿ ಯುಗ ಯುಗಾಂತರಕ್ಕೂ ಜೀವಿಸುವ ದೇವರ ಬಳಿಗೆ, ಸ್ವರ್ಗದ ಬಳಿಗೆ, ಆನಂದ ಲೋಕಕ್ಕೆ ಹೋಗಲು ಸಾಧ್ಯ ಪ್ರಿಯರೇ. ಇಲ್ಲಿವರೆಗೂ ವಾಕ್ಯ ಕೇಳಿದ್ದಕ್ಕಾಗಿ ನಿಮ್ಮನ್ನು ಮತ್ತೊಂದು ಸಲ ವಂದಿಸುತ್ತೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ತಂದೆಯೇ, ಆತ್ಮಸ್ವರೂಪನಾದ ದೇವರೇ, ನಾಶವಾಗಿ ಹೋಗುತ್ತಿರುವ ಮಾನವರನ್ನು ಹುಡುಕಿ ರಕ್ಷಿಸಲು ಬಂದ ದೇವರ ಕುಮಾರನೇ, ನಿಮಗೆ ಸ್ತೋತ್ರ ಪ್ರಭು. ನಾನೇ ಜಗದ ಜ್ಯೋತಿ ಎಂದಿದ್ದೀರಿ, ನಿಮಗೆ ಸ್ತೋತ್ರ ಪ್ರಭು. ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ ಎಂದಿದ್ದೀರಿ, ನಿಮಗೆ ಸ್ತೋತ್ರ ಪ್ರಭು. ನಿಮ್ಮಲ್ಲಿರುವ ಶಾಂತಿ ನಮಗೆ ನೀಡಿರಿ ಪ್ರಭು, ನಿಮ್ಮ ಮಕ್ಕಳೆಲ್ಲರಿಗೂ ನೀಡಿರಿ ಸ್ವಾಮಿ. ಯೇಸುವೇ, ದೇವದೂತರ ಆರಾಧಿಸುವ ಪರಿಶುದ್ಧನೇ, ಆತ್ಮದಿಂದ ಸತ್ಯದಿಂದ ನಿಮ್ಮನ್ನು ಆರಾಧಿಸಲು, ನಿಜವಾದ ಆರಾಧಕರಾಗಲು ನಮ್ಮನ್ನು ಅನುಗ್ರಹಿಸಿರಿ ಯೇಸುವೇ. ಎಲ್ಲ ವಿಡಿಯೋ ನೋಡುವ ಎಲ್ಲ ಮಕ್ಕಳನ್ನು ಯೇಸುವೆ, ನಿಮ್ಮ ಶಿಲುಬೆಯ ಶಕ್ತಿಯಿಂದ ತುಂಬಿರಿ. ಮರಣ ಗೆದ್ದ ಮೃತ್ಯುಂಜಯನೇ, ಮರಣದ ಮೇಲೆ ನಮಗೆ ಅಧಿಕಾರ ನೀಡಿರಿ. ಮರಣದ ಮುಳ್ಳನ್ನು ಮುರಿದಂಥವನೇ, ಮರಣದ ಭಯವನ್ನು ತೊಲಗಿಸಿ ಮರಣವನ್ನೇ ಭಯಪಡಿಸಲು ಶಕ್ತಿ ನೀಡಿರಿ. ಸೈತಾನನ ಎಲ್ಲ ಕುತಂತ್ರಗಳನ್ನು ನಮ್ಮ ಕಾಲ ಕೆಳಗೆ ಹಾಕಿ ಜಜ್ಜಿ ಹಾಕಲು ಸಹಾಯ ಮಾಡಿರಿ ಯೇಸುವೆ. ಶೋಧನೆಯನ್ನು ಗೆದ್ದವರೇ, ನಾವು ಈ ಲೋಕೇಚ್ಛೆಗಳೆಂಬ ಶೋಧನೆಯಲ್ಲಿ ಬೀಳುವಾಗ ಅವುಗಳನ್ನು ಜಯಿಸಲು ಅಭಿಷೇಕ ನೀಡಿರಿ. ಶೋಧನೆಯನ್ನು ಗೆದ್ದ ಯೇಸಪ್ಪ ಪ್ರಭುವೇ, ನಿಮ್ಮ ಪವಿತ್ರಾತ್ಮರ ಅಗ್ನಿಯಿಂದ ನಮ್ಮೆಲ್ಲರನ್ನು ತುಂಬಬೇಕೆಂದು ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ತಂದೆ ನಿಮ್ಮನ್ನು ಪ್ರಾರ್ಥಿಸಿ ಬೇಡಿಕೊಂಡಿದ್ದೇನೆ. ಆಮೇನ್, ಆಮೇನ್, ಆಮೇನ್. Praise the Lord. ಪ್ರಿಯ ಸಹೋದರ ಸಹೋದರಿಯರೇ, ಇಲ್ಲಿವರೆಗೂ ದೇವರ ಪವಿತ್ರ ವಾಕ್ಯಗಳನ್ನು ಕೇಳಿದ್ದಕ್ಕಾಗಿ ಧನ್ಯವಾದ. ತಂದೆಯಾದ ದೇವರ ಪ್ರೀತಿಯು, ಯೇಸು ಕ್ರಿಸ್ತನ ಮಹಾಕೃಪೆಯು, ದೇವರ ಶಕ್ತಿಯಾದ ಪರಿಶುದ್ಧಾತ್ಮರ ಅನ್ಯೋನ್ಯತೆ, ಸೆಲ್ಫ್ ಕಂಟ್ರೋಲ್, ನಿತ್ಯ ಜೀವ ನಿಮ್ಮೊಂದಿಗಿರಲಿ. ಯೇಸು ನಾಮದಲ್ಲಿ ಆಮೇನ್, ಆಮೇನ್, ಆಮೇನ್.